ನೀವು ಲಾಸ್ಟ್ ಒಂದು ವೀಕಿಂದ ತುಂಬಾನೇ ಕೇಸ್ಗಳು ನೋಡ್ತಾ ಇದ್ದಾರೆ. ಏನಪ್ಪ ಕೇಸ್ ಅಂತ ಅಂದಾಗ, ಈ ಕೆಂಗೇರಿ ಒಂದು ಕೇಸ್ ಆಗಿತ್ತು ನೋಡಿ. ಕೆಂಗೇರಿ ಒಂದು ಗಂಡ ಹೆಂಡತಿ ಕಪಲ್ಸು, ಹೆಂಡತಿ ಯಾವುದೋ ಒಂದು ಹುಡುಗನ ಸವಾಸದಿಂದ, I T employee ಸವಾಸದಿಂದ ವಾಪಸ್ ಅವನ ಹತ್ರ ಹೋಗಿ ಕೊಲೆ ಆಗಿ ಈ ಥರ ಕೇಸ್ ಒಂದು ನಡೆದಿದೆ. ಸೊ ಈ ಕೇಸ್ ಒಂದಾದರೆ ಇನ್ನೊಂದು ನಾರ್ತ್ ಇಂಡಿಯಾದಲ್ಲಿ ಒಂದು ಕೇಸ್ ನಡೆದಿದೆ. ಈ ಗಂಡ ಹೆಂಡತಿ ಮದುವೆ ಆಗಿದ್ದಾರೆ. ಮದುವೆ ಆಗಾದ್ಮೇಲೆ ಹನಿಮೂನ್ಗೆ ಹೋದಾಗ ಆ ಒಂದು ಬಾಯ್ ಫ್ರೆಂಡ್ ಜೊತೆ ಸೇರಿ ಹೆಂಡತಿ ಅದವಳು ಗಂಡನ್ನ ಸಾಯಿಸಿ ಒಂದು ಸಿಂಪತಿ ಕ್ರಿಯೇಟ್ ಮಾಡಿ ಅವ್ರ ಅಪ್ಪನೇನು ಹಾರ್ಟ್ ಅಟ್ಯಾಕ್ ಪೇಷಂಟು, ಸೊ ಅದ್ರದಕ್ಕೆ ನಾನು ಹಿಂಗೆ ಹಿಂಗೆ ಗಂಡನ್ನ ಸಾಯಿಸ್ಬಿಟ್ರೆ ನಮಗೆ ವಿಧವೆ ಅನ್ಬಿಟ್ಟು ನನ್ನ ಕರುಣೆಯ ಇದ್ರ ಮೇಲೆ ನಿನ್ನ ಮದುವೆ ಮಾಡಿಕೊಡ್ತಾರೆ ಅನ್ನೋ ಕಾರಣಕ್ಕೆ ಜಸ್ಟ್ ಮದುವೆ ಆಗಿ ಒಂದು ದಿನ ಎರಡು ದಿನ ಆಗಿತ್ತೇನೋ ಪಾಪ. ಆ ರೀಲ್ಸ್ ಎಲ್ಲ ಮಾಡಿದ್ದಾರೆ, ಅದು ನೋಡಿದ್ರೆ ತುಂಬಾನೇ ಬೇಜಾರಾಗುತ್ತೆ. ಸೊ ಅಲ್ಲಿ ಗಂಡನ ಸಾಯಿಸಿ ವಾಪಸ್ ಬಂದಿದ್ದಾರೆ. ಸೊ ಈ ಕೇಸು ಮತ್ತೆ ಇನ್ನೊಂದು ಕೇಸ್ ಏನಪ್ಪಾ ಅಂತ ಅಂದ್ರೆ, ಹೆಂಡ್ತಿ ಒಂದು affair ಇಟ್ಕೊಂಡಿದ್ಲು ಯಾವುದೋ ಗಂಡಸ್ ಜೊತೆ ಅನ್ಬಿಟ್ಟು ಗಂಡ ಏನ್ ಮಾಡಿದಾನೆ, ಹೆಂಡತಿ ತಲೆನೇ ಕತ್ತರಿಸ್ಕೊಂಡು ಪೊಲೀಸ್ ಸ್ಟೇಷನ್ ತಂದಿದ್ದಾನೆ. ಈ ತರ ಎಲ್ಲ ಘಟನೆಗಳು ರೀಸೆಂಟಾಗಿ ನಡೀತಾ ಇರೋದು. ಈಗ ಫಸ್ಟ್ ಒನ್ ವೀಕಿಂದ ತುಂಬಾನೇ ನಡೆದಿ ಜಾಸ್ತಿ ಆಗ್ಬಿಟ್ಟೈತೆ. ಒಂದು ಆರು ತಿಂಗಳಿಂದ ಈ ಕೇಸ್ಗಳು ತುಂಬಾನೇ ನ್ಯೂಸ್ಗಳು ಕಿವಿಗೆ ಬೀಳ್ತಾ ಇದೆ. ನೀವು ಕೇಳ್ತಾ ಇದ್ದೀರಾ, ಹಂಗೆ ಬಿಡ್ತಾ ಇದ್ದೀರಾ, ಓ ಈ ಥರ ಆಯ್ತಪ್ಪ ಪಾಪ ಅವ್ರಿಗೆ ಪಾಪ ಗಂಡ ಹೆಂಡ್ತಿರೋ ಏನು ಹೆಂಡ್ತಿ ಹಿಂಗೆ ಮಾಡ್ಬಿಟ್ಲಲ್ಲ ಅನ್ಕೊಂಡು ನೀವು ಸುಮ್ಮನೆ ಆಗ್ತಾ ಇದ್ದೀರಾ. ಅದಲ್ಲದೆ ಈ ಮದುವೆ ಆದ್ಮೇಲೂ ಅಷ್ಟೇ, ಗಂಡ ಹೆಂಡ್ತಿ ಅಂತ ಇದ್ಮೇಲೆ ಗಂಡನಿಗೆ ಇನ್ನೊಂದು affair ಇರೋದು, ಇಲ್ಲ ಹೆಂಡ್ತಿಗೆ ಇನ್ನೊಂದು affair ಇರೋದು. ಸೊ ಈ ಕಾರಣಗಳಿಂದ ಈ ತರ ಕೇಸ್ಗಳು ಹೊರ ಬರಕ್ಕೆ ಸಾಧ್ಯ. ಈ ಈ ಗಂಡ ಹೆಂಡತಿ ಅಫೇರ್ಗಳಿದ್ರೇನೆ ಕೊಲೆ ಆಗೋದಲ್ವಾ, ಇಲ್ಲ ಕೊಲೆ ಏನಕ್ಕಾಗುತ್ತೆ? ಸೊ ಇನ್ನೊಬ್ರು ಪ್ರಾಣ ಏನಕ್ಕೆ ತೆಗಿತಾರೆ? ಬಟ್ ಅದ್ರ ಹಿಂದೆ ಇರೋ ಕಾರಣಗಳೇನು ನಾ ಹೇಳ್ಬೋದು. ನೀವು ನಾನು ಯಾಕಪ್ಪ ಈ ವಿಡಿಯೋ ನೋಡ್ಲಿ, ನನಗೆ ಆ ಥರ ಏನಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಒಳ್ಳೇದು, ಚೆನ್ನಾಗಿರಿ, ಎಲ್ಲರೂ ಚೆನ್ನಾಗಿರಿ. ಬಟ್ ಒಂದು ಸೇಫ್ಟಿ ನಾವು ನೋಡಿ ಇರ್ಲಿ, ಈ ತರ ವಿಷಯಗಳೇ ಓಕೆ, ನಾ ನಾವೇನೋ ಈ ವಿಷಯ ತಪ್ಪು ಮಾಡ್ತಾ ಇರ್ಬೋದು. ನಾಳೆ ದಿನ ಯಾರಿಗ್ ಗೊತ್ತು, ಈಗ ಹೋದ್ವಾರ ಕೇಸ್ ನಡೆದಿದ್ದು ಅವ್ರಿಗೆ ಗೊತ್ತಿರ್ಲಿಲ್ಲ ಒಂದ್ ವರ್ಷದ ಮುಂಚೆ ನನ್ಗೆ ಈ ಕೇಸ್ ನಡೆಯುತ್ತೆ, ನಂದೇ ಈ ಕೇಸ್ ಟಿವಿಲಿ ಬಂದ್ಬಿಡುತ್ತೆ, ನನ್ನೇ ಕೊಲೆ ನಾನೇ ಕೊಲೆ ಆಗ್ತೀನಿ ಅಂತ. ಸೊ ಅದರಿಂದ ಈ ವಿಷಯಗಳನ್ನ ನೀವು ತಿಳ್ಕೊಂಡಿದ್ರೆ ನಿಮ್ಗೂ ಯೂಸ್ಫುಲ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನನಗೆ ಈ ವಿಡಿಯೋ ಮಾಡ್ಬೇಕಾ ಬೇಡವಾ ಅಂತ ತುಂಬಾ ಯೋಚನೆ ಮಾಡಿದೆ. ಬಟ್ ಜನಕ್ಕೆ ತಿಳಿಸ್ಬೇಕು ಯಾವ ತಪ್ಪುಗಳು ಮಾಡಬಾರ್ದು. ಗಂಡ ಹೆಂಡ್ತಿರು ಹೊಸ್ದಾಗಿ ಮದ್ವೆ ಆಯ್ತೀರಾ, ಇಲ್ಲ ಲವರ್ಸ್ಗಳು ಲವ್ ಮಾಡ್ತಾ ಇದ್ದೀರಾ, ಅಫೇರ್ಗಳು ಏನಕ್ಕೆ ಇಟ್ಕೋತಾರೆ ಹುಡುಗಿರು, ಅಫೇರ್ಗಳು ಏನಕ್ಕೆ ಇಟ್ಕೋತಾರೆ ಹುಡುಗರು, ಹೆಂಡ್ತಿ ಆ ಥರ ಯಾವ ತಪ್ಪು ನೀವು ಮಾಡಿದ್ರೆ ಹೆಂಡ್ತಿ ಇನ್ನೊಂದು affair ಇಟ್ಕೋತಾಳೆ ಅನ್ನೋದಕ್ಕೆ ಒಂದು ಹಲವಾರು ಕಾರಣಗಳಿದೆ. ಒಂದು ಕಾರಣ ಒಂದು, ಇನ್ನೊಂದು ಒಂದ್ ಎರಡು ಮೂರು ಕಾರಣಗಳಿದೆ. ಆ ಕಾರಣನ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋ ನೋಡಲೇಬೇಕು, ನನ್ನ ಮನವಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಏನಪ್ಪ ಈ ಥರ ವಿಡಿಯೋ ಮಾಡ್ತಾ ಇದ್ದಾನೆ ಇವನು, ಏನು ಇದು ಒಂಥರ ಕೇಳಿಸ್ಕೊಳ್ಳೋಕ್ಕೆ ಒಂಥರ ನನಗೆ ಮುಜುಗರ, ಹೇಳೋಕ್ಕೆ ಒಂಥರ ಮುಜುಗರ.
ಇದನ್ನ ಕೇಳಕ್ಕೆ ಒಂಥರ ಮುಜುಗರ ಅನ್ನಿಸ್ಬೋದು ನಿಮಗೆ, ಬಟ್ ಸ್ಟಿಲ್ ನಾನು ಎಲ್ಲ ಯೋಚನೆ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಯಾರು ನಾಳೆ ದಿನ ಈ ಕೇಸ್ಗಳು ನಡಿಬಾರ್ದು. ಹತ್ತು ಕೇಸ್ ಆದರೆ ಒಂದು ಈ ವಿಡಿಯೋ ಮುಖಾಂತರದಿಂದ ಒಂದು ಏಳು ಕೇಸ್ ಕಮ್ಮಿ ಆದ್ರೂ ನನಗೆ ಖುಷಿ ಆಗುತ್ತೆ. ಈ ರೀಸೆಂಟ್ ಕೇಸ್ಗಳು ತುಂಬಾನೇ ಡ್ಯಾಮೇಜ್ ಮಾಡ್ಬಿಟ್ಟಿದೆ ಈ ಕರ್ನಾಟಕನ ಮತ್ತೆ ಈ ಮ್ಯಾರೇಜ್ನ. ಯಾರೇ ಮದುವೆ ಆಗಬೇಕು ಅಂದ್ರೆ ತುಂಬಾನೇ ಎದುರ್ಕೋತಾರೆ. ಗಂಡ ಹೆಂಡತಿ ಯಾರು ಹುಡುಗನ ಇರುತ್ತ affair ಇರ್ತದೋ ಇಲ್ಲ ಏನು ಲವರ್ಸ್ ಇರ್ತಾರೋ, ಸೊ ಎಷ್ಟೋ ಜನ ಗೊತ್ತಿಲ್ಲ. ಇದು ಬರೀ ಸಿಟಿಲೇ ನಡೆಯೋದಂತಲ್ಲ ಕೇಸ್, ಇದು ಹಳ್ಳಿಗಳಲ್ಲೂ ಜಾಸ್ತಿ ನಡೆಯುತ್ತೆ. ಮದುವೆ ಆದ ಹೆಂಗಸರು affair ಇಟ್ಕೊಳ್ಳೋದು, ಮದುವೆ ಆದ ಗಂಡಸರು affair ಇಟ್ಕೊಳ್ಳೋದು, ಲವರ್ಸ್ಗಳು affair ಇಟ್ಕೊಳ್ಳೋದು, ಗೊತ್ತಿದ್ರು ಗೊತ್ತಿಲ್ದಿರೋ ಥರ ತುಂಬಾ ಜನ ಇದ್ದಾರೆ. ಅದ್ರ ಜೊತೆಗೆ ಅವ್ರಿಗೆ ಅರಿವೇ ಇಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದೆಲ್ಲ ನಡೀತಾ ಇದೆ ಅಂತ. ಸೊ ನೋಡಿ ಯಾವ್ಯಾವ ಕಾರಣಗಳಿಂದ ಈ ತರ ಘಟನೆಗಳು ನಡೆಯಕ್ಕೆ ಸಾಧ್ಯ. ಈಗ ಸಿಂಪಲ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಒಂದು ನೂರು ಪರ್ಸೆಂಟ್ ಹುಡುಗಿರು ಹೆಂಗಸರು, ನೂರು ಪರ್ಸೆಂಟ್ ಗಂಡಸರು. ಸೊ ಇದರಲ್ಲಿ ನೀವು ಯಾವ ಥರ ತಗೋಬೇಕು ಅಂತ ಅಂದ್ರೆ ನೋಡಿ, ಒಂದು ಇಪ್ಪತ್ತು ಪರ್ಸೆಂಟ್ ಹೆಂಗಸರು, ಇಪ್ಪತ್ತು ಪರ್ಸೆಂಟ್ ಗಂಡಸರು. ನೀವು ನಾನು ಹೇಳೋ ಕಾರಣಗಳನ್ನ ಸರಿ ಮಾಡ್ಕೊಂಡ್ರು, ನೀವು ಚೆನ್ನಾಗಿದ್ರು, ನೀವು ಚೆನ್ನಾಗಿ ನೋಡ್ಕೊಂಡ್ರು ಮೋಸ ಮಾಡಿ ಇಲ್ಲ ಬ್ಯಾಕ್ಗ್ರೌಂಡಲ್ಲಿ ಇನ್ನೊಂದು ಅಫೇರ್ಗಳನ್ನ ಹಿಡ್ಕೊಂಡೇ ಹಿಡ್ಕೋತಾರೆ. ಅದನ್ನ ನೀವು ತಪ್ಸಕ್ಕಾಗೋದೇ ಇಲ್ಲ. ಯಾವಲ್ಲಿ ನೂರು ಪರ್ಸೆಂಟಲ್ಲಿ ಇಪ್ಪತ್ತು ಪರ್ಸೆಂಟ್ ಹೆಂಗಸರು, ಇಪ್ಪತ್ತು ಪರ್ಸೆಂಟ್ ಗಂಡಸರು ಅಲ್ವಾ, ಅದೊಂದು ಕ್ಯಾಟಗರಿ. ಸೊ ಇದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ, ಯಾಕಂದ್ರೆ ನೀವೇನೇ ಮಾಡಿದ್ರು ಅಲ್ಲಿ affair ಆಗೇ ಆಗುತ್ತೆ, ಇಲ್ಲ ಅಲ್ಲಿ ಬೇರೆ ಕೆಳಗಡೆ ಜಾರೇ ಜಾರುತ್ತೆ. ಏನಪ್ಪ ಕಾರಣ ಅಂತ ಅಂದ್ರೆ ಮನಸ್ಸು ಚಂಚಲ ಅವ್ರಿಗೆ. ಸೊ ಯಾವುದೇ ಸೈನ್ಸ್ ಏನ್ ಹೇಳ ಏನ್ ಹೇಳುತ್ತಪ್ಪ ಅಂತಂದ್ರೆ, ಈಗ ನೋಡಿ, ಒಂದು ಮನುಷ್ಯ ಒಂದು ಲವ್ ಮಾಡ್ತಾ ಇರ್ಲಿ ಇಲ್ಲ ಗಂಡ ಹೆಂಡತಿ ಆಗಿರ್ಲಿ, ಮೂರು ವರ್ಷ ಇಲ್ಲ ನಾಲ್ಕು ವರ್ಷ ಆದ್ಮೇಲೆ ಆ ಪ್ರೀತಿ ಕಮ್ಮಿ ಆಗುತ್ತಂತೆ. ಸೊ ನೀವು ಲವ್ ಮಾಡೋಕ್ಕಿಂತ ಮುಂಚೆ ಇದ್ದಿದ್ದ ಪ್ರೀತಿ, ಲವ್ ಮಾಡೋಕ್ಕಿಂತ ಮುಂಚೆ ಇದ್ದಿದ್ದ ಎಕ್ಸೈಟ್ಮೆಂಟು ಲವ್ ಮಾಡಿ ಇಲ್ಲ ಮದುವೆ ಆದ್ಮೇಲೆ ಸಿಗಲ್ಲ ಎಕ್ಸೈಟ್ಮೆಂಟ್. ಯಾಕೆ? ಆ ಒಂದು ಆ ಇದಿರಲ್ಲ ನಿಮ್ಗೆ, ಈಗ ಹಾರ್ಟಲ್ಲಿ ನೋಡಪ್ಪ ಹುಡುಗಿ ಮಾತಾಡಿಸ್ಬೇಕು, ಸೊ ಈ ಹುಡುಗಿನ ಮದುವೆ ಆಗ್ಬೇಕು ಅನ್ನೋ ಆಸೆ ಇರುತ್ತೆ, ಆ ಹುಡುಗಿನ ಮಾತಾಡಿಸ್ಬೇಕು ಅನ್ನೋ ಆಸೆ ಇರುತ್ತೆ, ಲವ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಮಾಡ್ತೀರಾ, ಸಿಕ್ಬಿಟ್ರು ನಿಮ್ಗೆ ಕೈಗೆ ಸಿಕ್ಕಿದ್ರು, ಆಮೇಲೆ ನಿಮ್ಗೆ ಸಡನ್ ಆಗಿ ಒಂದು ಒಂದ್ ವರ್ಷ ಚೆನ್ನಾಗಿರ್ತೀರ, ಎರಡು ವರ್ಷ ಚೆನ್ನಾಗಿರ್ತೀರ, ಆಮೇಲೆ ಏ ಇದೇನಾ ಸರಿ ಆಯ್ತು, ಅವ್ರು ಫೋನ್ ಮಾಡ್ರೆ ಫೋನ್ ಎತ್ತಿರೋದು, ಅವಾಯ್ಡ್ ಮಾಡೋದು, ಏ ಬಿಡ ನನ್ನವಳೆ ಅಲ್ವಾ ಇನ್ನೇನು ಬಿಡ ಆಯ್ತು. ಅದಾದ್ಮೇಲೆ ಮನಸ್ಸು ಡೈವರ್ಟ್ ಆಗುತ್ತೆ, ಬೇರೆ ಹುಡುಗಿರ್ ನೋಡೋದು ಇಲ್ಲ ಬೇರೆ ಹುಡುಗರನ್ನ ನೋಡೋದು. ಮೈಂಡ್ ಚಂಚಲ ಆದಾಗ ಹಂಡ್ರೆಡ್ ಪರ್ಸೆಂಟ್ ಈ ಇಪ್ಪತ್ತು ಪರ್ಸೆಂಟ್ ಕ್ಯಾಟಗರಿ ಏನ್ ಹೇಳಿದೆ, ಅವರು ಗ್ಯಾರಂಟಿ affair ಇಟ್ಕೊಂಡು ಇಟ್ಕೋತಾರೆ, ನೀವು ಅವ್ರನ್ನ ಬದಲಾಯಿಸಕ್ ಸಾಧ್ಯ ಇಲ್ಲ. ಈ ಪಾಯಿಂಟ್ ಆಯ್ತಾ. ಸೊ ಎರಡನೇ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ, ಈ ಇಪ್ಪತ್ತು ಪರ್ಸೆಂಟ್ ತೆಗ್ದ್ಬಿಡಿ, ಇನ್ನ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್, ಇನ್ನೊಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅನ್ಕೊಳ್ಳಿ. ಮೂವತ್ತು ಪರ್ಸೆಂಟ್ ಅಲ್ಲಿ ಜನ ಗಂಡಸರು ಮೂವತ್ತು ಪರ್ಸೆಂಟ್, ಹೆಂಗಸರು ಮೂವತ್ತು ಪರ್ಸೆಂಟು. ಇವ್ರಿಗೆ ಆಸೆ ಅನ್ನೋದು ಇರಲ್ಲ. ಆಸೆ ಇದ್ರೂ ಮುಚ್ಚಾಕಿ ಅಥವಾ ಯಾವುದೇ ಥರದ ಮೋಸ ಅವ್ರಿಗೆ ಬ್ಯಾಗ್ ಬೇರೆ ಅಫೇರ್ಗಳಾಗ್ಲಿ ಇನ್ನೊಂದಾಗ್ಲಿ ಮಾಡಕ್ಕೆ ಅವ್ರಿಗೆ ಭಯ.
ಜೊ ಒಂದು ಭಯ ಇರುತ್ತೆ, ಇನ್ನೊಂದು ಬೇಡಪ್ಪ ದೊಡ್ಡೋರು ಏನಂತಾರೋ, ನಮ್ಮ ಅತ್ತೆ ಮಾವ ಏನಂತಾರೋ, ನಮ್ಮ ಅಪ್ಪ ಅಮ್ಮ ಏನಂತಾರೋ ಅನ್ನೋ ಭಯ ಇರುತ್ತೆ. ಸೊ ಅವರು ಆ ತಪ್ಪುಗಳು ಮಾಡಕ್ ಹೋಗಲ್ಲ, ಅಫೇರ್ಗಳು ಹಿಡ್ಕೊಳಕ್ ಹೋಗಲ್ಲ. ಗಂಡಸರೇ ಆಗ್ಲಿ ಹೆಂಗಸರೇ ಆಗ್ಲಿ, ಏ ಬೇಡಪ್ಪ ನಂಗೊಂದು ಮದುವೆ ಆಗಿದೆ, ಇಲ್ಲ ನಂಗೊಂದು ಲವರ್ ಇದ್ದಾಳೆ ಸಾಕು ನನಗೆ ಇವರೇ ಅಂತ ಅಂದ್ಬಿಟ್ಟು ಮೂವತ್ತು ಪರ್ಸೆಂಟ್ ಜನ. ಸೊ ಇಲ್ಲೊಂದು ಐವತ್ತು ಪರ್ಸೆಂಟ್ ಜನ ತೆಗ್ದ್ಬಿಡಿ, ಇನ್ನ ಉಳಿದಿರೋದು ಐವತ್ತು ಪರ್ಸೆಂಟ್ ಜನ. ಈ ಮೂರನೇ ಕೇಸ್ ಏನಪ್ಪಾ ಅಂತಂದ್ರೆ ಈ ಐವತ್ತೈವತ್ತು ಪರ್ಸೆಂಟ್ ಜನ ಇದ್ರಲ್ಲಿ ಹೆಂಗಸರು ಗಂಡಸರು. ಸೊ ಈ ಐವತ್ತು ಪರ್ಸೆಂಟ್ ಜನದಲ್ಲಿ ಒಂದು ಅವ್ರಿಗೆ ಮನಸ್ಸು ಚಂಚಲನೂ ಇರುತ್ತೆ, ಮಾಡ್ಬೇಕಾ ಬೇಡವಾ ಅನ್ನೋ ಆಸೆನೂ ಇರುತ್ತೆ, ಬಟ್ ಮಾಡಿದ್ರೆ ಏನಪ್ಪ ಕತೆ ಅನ್ನೋ ಆಸೆನೂ ಇರುತ್ತೆ. ಈ ಐವತ್ತು ಪರ್ಸೆಂಟ್ ಹೆಂಗಸರು, ಐವತ್ತು ಪರ್ಸೆಂಟ್ ಗಂಡಸರು. ಸೊ ಇಲ್ಲಿ ನೀವು ನಾನು ಹೇಳಿದ ಪಾಯಿಂಟ್ನ ಅರ್ಥ ಮಾಡ್ಕೊಂಡು ಸರಿಯಾಗಿದ್ರೆ ಓಕೆ ಅಂತ ಅಂದ್ರೆ ನಿಮ್ಗೆ ಚಾನ್ಸಸ್ ಕಮ್ಮಿ ಅಫೇರ್ಗಳಾಗೋದು, ಇಲ್ಲ ಗಂಡ ಬೇರೆಯವ್ರನ್ನ ಹಿಡ್ಕೊಳ್ಳೋದು, ಹೆಂಡತಿ ಬೇರೆಯವ್ರನ್ನ ಹಿಡ್ಕೊಳ್ಳೋದು ಕಮ್ಮಿ ಚಾನ್ಸಸ್. ಬಟ್ ಇಲ್ಲಿ ಹೆಂಗ್ ಗೊತ್ತಾ, ಇದು ಕ್ಯಾನ್ಸರ್ ತರ ಕಣಗಳಿರುತ್ತೆ, ಬಟ್ ಯಾವಾಗ ಎದೊಳುತ್ತೋ ಯಾವಾಗ ಎದೊಳಲ್ವೋ ಗೊತ್ತಾಗಲ್ಲ. ಕ್ಯಾನ್ಸರ್ ಕಣ ಇದ್ದೇ ಇರುತ್ತಂತೆ ಎಲ್ಲರ ಮನುಷ್ಯನಲ್ಲೂ, ಕ್ಯಾನ್ಸರ್ ಕಣ ತರ ಅದು ಬರ್ದೇನೂ ಇರ್ಬೋದು, ಬಂದ್ರು ಬರ್ಬೋದು. ಸೊ ಆ ತರ ಈ ಐವತ್ ಇವತ್ತು ಈ ಐವತ್ತು ಪರ್ಸೆಂಟ್ ಜನದ ಬಗ್ಗೆ ಮಾತಾಡೋಣ. ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ, ನೋಡಿ ಎಷ್ಟೋ ಜನ ಗೊತ್ತಿಲ್ಲ, ತುಂಬಾ ಚೆನ್ನಾಗಿರೋ ಹುಡುಗಿರ್ನ, ತುಂಬಾ ಚೆನ್ನಾಗಿರೋ ಮಹಿಳೆನ ಮದುವೆ ಆದ್ರೆ ನುಬ್ಡಪ್ಪ ನನ್ಗೆಲ್ಲ ಸೂಪರ್, ಏನ್ರಿ ಈ ತರ ಹೆಂಡ್ತಿನ, ಈ ತರ ಇಷ್ಟು ಚೆನ್ನಾಗಿರೋ ಹೆಂಡ್ತಿನ ಸಿಕ್ಕೋಳಿ ಇವನಿಗೆ, ಇಷ್ಟು ಚೆನ್ನಾಗಿರೋ ಗಂಡ ಸಿಕ್ಕೋನಿ ಇವನಿಗೆ ಅಂತಾರೆ. ಈಗ ನೀವು ಎಷ್ಟೋ ಜನ ಗೊತ್ತಿಲ್ಲ, ಆ ಇಲ್ಲ ರೀ ಅವಳು ನಂಗೆ ಬೇಕೇ ಬೇಕು, ಯಾಕಂದ್ರೆ ಅವಳು ಅಷ್ಟು ಚೆನ್ನಾಗಿರ್ತಾಳೆ ನೋಡಕ್ಕೆ, ಏನ್ ನೀವು ಮೆರಿಬೋದು, ಏಯ್ ನನ್ನ ಹೆಂಡತಿ ನೋಡು ಒಳ್ಳೆ ಹೀರೋಯಿನ್ ತರ ಇದ್ದಾಳೆ ಅನ್ನೋ ಆಸೆ ನಿಮ್ಗಿರುತ್ತೆ ಎಲ್ಲಾರ ಮನ್ಸಲ್ಲೂ. ಊರ್ ಕಡೆ ಆಗ್ಲಿ, ಬೆಂಗಳೂರು ಕಡೆ ಆಗ್ಲಿ, ಹಳ್ಳಿ ಕಡೆ ಆಗ್ಲಿ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ನೀವು ಫಸ್ಟ್ ತಪ್ಪು ಮಾಡೋದೇ ಇದು. ಯಾವಾಗ ನೀವು ಆ ಆ ಫೇಸ್ಗೆ, ಅವರ ಬ್ಯೂಟಿಗೆ, ಅವರ ಒಂದು ಇದಕ್ಕೆ ನೀವು ಬೆಲೆ ಕೊಟ್ಬಿಟ್ರೆ ಸೊ ಅಲ್ಲಿ ಸ್ವಲ್ಪ ನಿಮಗೆ ಕಷ್ಟ. ಸೊ ನಿಮ್ ನೀವು ನಿಮ್ಮ ಲೆವೆಲಲ್ಲೇ ನೋಡ್ಕೋಬೇಕು. ನೀವೇನಾದ್ರೂ ತುಂಬ ಎತ್ತರದ ಲೆವೆಲ್ ಕೈ ಹಾಕಿದ್ರೆ ಈ ಥರ ಆಗೋ ಚಾನ್ಸಸ್ಸು. ಫಸ್ಟ್ ಮೇಯ್ನ್ ಥಿಂಗ್ ಇದೆ, ಬರ್ದಿಟ್ಕೊಳ್ಳಿ. ಫಸ್ಟ್ ಪಾಯಿಂಟ್ ಇದು, ನೀವು ನಿಮ್ಮ ಸರಿಸಮಾನರಾದ ಒಂದು ಹೆಂಗಸರನ್ನ ಗಂಡಸರನ್ನೇ ನೀವು ಮದುವೆ ಆಗ್ಬೇಕು ಅಥವಾ ಲವ್ ಮಾಡಬೇಕು. ನಿಮ್ಗಿಂತ ಚೆನ್ನಾಗಿರೋ ಹೆಂಗಸ್ರನ್ನ ಲವ್ ಮಾಡಿದ್ರು ಕಷ್ಟ, ನಿಮ್ಗಿಂತ ಚೆನ್ನಾಗಿರೋ ಗಂಡಸರನ್ನ ಲವ್ ಮಾಡಿದ್ರು ಕಷ್ಟ. ಯಾಕೆ ಹೇಳಿ? ನಿಮ್ಗಿಂತ ಚೆನ್ನಾಗಿರೋ ಹೆಂಗಸ್ರನ್ನ ನೀವು ಮದುವೆ ಆಗ್ಬಿಡ್ತೀರಾ, ನಿಮ್ಗಿಂತ ಚೆನ್ನಾಗಿರೋ ಗಂಡಸ್ರನ್ನ ನೀವು ಮದುವೆ ಆಗ್ತೀರಾ. ಏನಪ್ಪ ಹೆಂಡತಿ ಚೆನ್ನಾಗಿ ಏನ್ ಹೆಂಡ್ತಿ ಚೆನ್ನಾಗಿ ಹೆಂಡತಿ, ಗಂಡ ನೋಡಿ ಹಿಂಗವನೆ ಅಂತಾರೆ ಜನ, ಅಂದೇ ಅಂತಾರೆ. ಸೊ ಅಂದಾಗ ನಿಮ್ಮ ಹೆಂಡತಿ ಕಿವಿಗೆ ಬಿದ್ದೇ ಬೀಳುತ್ತದು. ಸೊ ಏನೋ ಅಯ್ಯೋ ಏನೋ ಹಿಂಗಂತ ಇದ್ದಾಳಲ್ಲ, ನನ್ನ ಗಂಡ ಚೆನ್ನಾಗಿಲ್ವಾ, ನಾನು ಚೆನ್ನಾಗಿದ್ದೀನ ಹಂಗಂದ್ರೆ ಅವಳಿಗೆ ಬ್ಯೂಟಿ ಕಾನ್ಶಿಯಸ್ ಬರುತ್ತೆ. ಓ ನಾನು ಹಂಗಾರೆ ಎಷ್ಟೊಂದು ಚೆನ್ನಾಗಿದ್ದೀನಾ. ಸೊ ರೆಡಿ ಮೇಕಪ್ ಮಾಡ್ಕೊಳ್ಳೋದು, ಸೀರೆ ಉಡ್ಕೊಳ್ಳೋದು, ತುಂಬಾನೇ ಬ್ಯೂಟಿ ಕಾನ್ಶಿಯಸ್ ಆಗ್ಬಿಡ್ತಾರೆ ಅವರು. ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಏನು ಒಳ್ಳೆ ಹೀರೋಯಿನ್ಗಳ ಥರ ರೆಡಿಯಾಗಿ ಹೋಗ್ತಾರೆ. ಗಂಡ ಅಷ್ಟು ಪಾಪ ಅಷ್ಟ ಇರಲ್ಲ ಅವರು, ಅವ್ರಿಗೆ ಇಮ್ಯಾಜಿನೇಷನ್ ಇರಲ್ಲ ನನ್ನ ಹೆಂಡತಿ ಈ ಥರ ಎಲ್ಲ ಇರುತ್ತೆ ಅಂತ. ಬಟ್ ಹೇಳೋದು ಅದಕ್ಕೆ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ, ನಿಮ್ ನಿಮ್ಮ ಸರಿ ಸಮಾನರಾದವ್ರನ್ನೇ ಪಟ್ ನೀವು ಲವ್ ಮಾಡಬೇಕು ನೀವು, ಅಥವಾ ಮದುವೆ ಆಗಬೇಕು. ಅದ್ ಬಿಟ್ಟು ನೀವು ಎತ್ತರ ಕೈ ಹಾಕಿದ್ರೆ ಅಲ್ಲಿ ಜಾರುತ್ತೆ, ಎತ್ತರದ ಕೈ ಹಾಕಿದ್ಮೇಲೆ ಜಾರೇ ಜಾರುತ್ತದು. ಯಾಕಂದ್ರೆ ಗಂಡ ಚೆನ್ನಾಗಿಲ್ಲ ಅಂತ ನೂರು ಜನ ಹೇಳ್ದ ಕಿವಿಗೆ ಇಂಥ ಮೈಂಡ್ ಇದು ಹಿಂಗ್ ಚೇಂಜ್ ಆಗುತ್ತೆ, ಏನಪ್ಪಾ ಹೌದಲ್ವಾ, ಇನ್ನೂ ಬೇರೆ ಚೆನ್ನಾಗಿರೋ ಸಿಗ್ದ ಅನ್ಕೊಳ್ಳಿ, ನೋಡ್ದ ಅನ್ಕೊಳ್ಳಿ. ಸೊ ಈ ಕೆಂಗೇರಿ ಕೇಸಲ್ಲೂ ಅದೇ ಆಗಿದ್ದು. ಆ ಹುಡುಗ ಅವನು ಏನು ಹುಡುಗನು ಅಂತ ಏನಿದಿಲ್ಲ ಬಿಡಿ, ಗಂಡ ಏನೋ ಪಾಪ ಹಳ್ಳಿ ಅವ್ನು ಯಾರೋ ಗೌಡನೋ ರಾಮೇಗೌಡನೋ ಯಾರೋ ಗೌಡ ಅಂತ ಇತ್ತು. ಬಟ್ ಆ ಗೌಡ ಅಂತ ಇದ್ರುಗ ಹೆಂಡತಿ ಅವಳು ತುಂಬಾನೇ ಚೆನ್ನಾಗಿದ್ಲು ನೋಡಕ್ಕೆ, ಯಾಕಂದ್ರೆ ಅವರು ಬ್ಯೂಟಿಫುಲ್, ತುಂಬಾ ಸುಂದರವಾಗಿದ್ರು ಆ ಮಹಿಳೆ. ಅದರಿಂದ ಏನಾಯ್ತು, ಈಗ ಮಾತುಕತೆ ಎಲ್ಲ ಕೇಳಿಸ್ಕೊಂಡಿರ್ತಾರೆ. ಕೇಳಿಸ್ಕೊಂಡಾಗ ಹಂಡ್ರೆಡ್ ಪರ್ಸೆಂಟ್ ಈಗ ಯಾರೋ ಕೆಂಗೇರಿ ಫಂಕ್ಷನ್ ಅಲ್ಲಿ ಯಾರೋ ಏನೋ ಜಾತ್ರೆಯಲ್ಲಿ ಸಿಕ್ಕಿದ್ರಂತೆ ಹುಡುಗ, ಯಾವ್ದೋ I T employee. So ಅಲ್ಲಿಂದ ನೋಡಿ ಜಾರ್ತು, ಅಲ್ಲಿ ಮೈಂಡ್ ಜಾರ್ತು, ಏ ನನ್ನ ಗಂಡ ಏನಿಲ್ಲ ಸರಿ ಚೆನ್ನಾಗಿಲ್ಲ ನೋಡಕ್ಕೆ, ನನಗೆಲ್ಲ ಬ್ಯೂಟಿ ಎಷ್ಟೋ ಜನ ನೋಡ್ತಾರೆ, ನನ್ನ ತುಂಬಾ ಜನ ನೋಡ್ತಾರೆ. ಫಂಕ್ಷನ್ಗೆ ಹೋದ್ರೆ ಎಲ್ಲ ಅವ್ರನ್ನೇ ನೋಡ್ತಾ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ, ಫಂಕ್ಷನ್ಗೆ ಹೋದ್ರೆ ಏನು ಹಿಂಗೋಳಿಲು ಯಪ್ಪ ಇಷ್ಟು ಚೆನ್ನಾಗಿ ಓಡ, ಇವ್ ಗಂಡ ಯಾರೋ, ಇವನ್ ಗಂಡ ಇವನ ಏನು ಹಿಂಗವನ್ ಗಂಡ ಏನೋ ಹಿಂಗವನೆ, ಹೆಂಡ್ತಿ ಏನೋ ಹಿಂಗವಳೆ, ಈ ಮಾತು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಸೊ ದಯವಿಟ್ಟು ಯಾರು ಮದುವೆ ಆಗಬೇಡಿ, ಚೆನ್ನಾಗಿರೋಳ ಮದುವೆನೇ ಆಗ್ಬೇಡ್ರಿ ಫಸ್ಟು. ಚೆನ್ನಾಗಿರೋ ಡಿಲೀಟ್ ಮಾಡಿ ಬಿಸಾಕಿ, ಬೇಡ ಚೆನ್ನಾಗಿರೋಳು ನಿಮಗೆ. ಯಾಕಪ್ಪ ಚೆನ್ನಾಗಿರೋರು ಮದುವೆ ಆದ್ರೆ ಇದೇ ಗತೆ. ಇಲ್ಲ ನೀವು ಅಷ್ಟೇ ಮಸ್ತಾಗಿರ್ಬೇಕು, ನೀವು ಹಂಗೆ ಇರಬೇಕು. ನೀವು ದಪ್ಪ ಇದ್ದೀನಿ, ಕಪ್ಪಗಿದ್ದೀನಿ, ಇಲ್ಲ ಹಂಗಿದ್ದೀನಿ ಹಿಂಗಿದ್ದೀನಿ, ನನಗೆ ಹೀರೋಯಿನ್ ಥರ ಹುಡುಗಿ ಬೇಕು ಅಂತಂದ್ರೆ ಮದುವೆ ಆಗಿರ್ತದಷ್ಟೇ. ನೆಕ್ಸ್ಟ್ ಬೇರೆಯವ್ರ ಮದುವೆ ಮಾಡ್ತಾರಷ್ಟೇ, ಬೇರೆಯವ್ರ ಕಡೆ ಬೇರೆ ಕಡೆ ಆಯ್ತಾ ಇರ್ತದೆ ಅದಷ್ಟೇ. ಸೊ ಇದು ಫಸ್ಟ್ ಪಾಯಿಂಟು ಬರ್ದಿಟ್ಕೊಳ್ಳಿ, ಇದನ್ನ ನೀವು ಬದಲು ಮಾಡ್ಕೊಳ್ಳಿ. ಆಸೆ ಬಿಡಿ, ಚೆನ್ನಾಗಿರೋಳು ಬೇಕು ಅನ್ನೋದು. ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್. ಸೊ ನೀವು ಚೆನ್ನಾಗಿರೋರು ಮದುವೆ ಆಗಲ್ಲ, ಸುಮಾರಾಗಿರೋ ಮದುವೆ ಆಯ್ತೀರ, okay, good, well and good. So second point satisfaction. ನೀವು ನಿಮ್ಮ ಪಾರ್ಟ್ನರ್ಗೆ ಒಂದು ತೃಪ್ತಿ ಮಾಡಿಸ್ಬೇಕು, ತೃಪ್ತಿ ಮಾಡಬೇಕು. ಯಾಕಂದ್ರೆ ಅದು ಇದು ರಿಕ್ವೈರ್ಡ್, ಬೇಕೇ ಬೇಕಿರೋದು ಇದು. ನಾವು ಏನು ಇದೇನು ಬೇಡದಿರೋ ವಿಷಯಗಳಲ್ಲ, ಬೇಕೇ ಬೇಕು. ಹೇಳಕ್ಕೇನು ಮುಜುಗರ ಇಲ್ಲ, ನೀವು ಮಾಡಲೇಬೇಕು, ನೀವು ಸ್ಯಾಟಿಸ್ಫೈ ಆಗಲೇಬೇಕು ಅವರು. ಸೊ ಅವಾಗ ಮಾತ್ರ ಒಂದೇ ಆಗೋದು, ಸ್ಯಾಟಿಸ್ಫೈ ಆದರೆ ಮಾತ್ರನೇ ಅಲ್ಲಿ ಇರೋದು. ಅಕಸ್ಮಾತ್ ಸ್ಯಾಟಿಸ್ಫೈ ಮಾಡೋಕ್ಕಾಗಿಲ್ಲ ಅಂತ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಅದು ಬಿಟ್ಟೋಗುತ್ತೆ, ಬೇರೆ ಅಫೇರ್ಗಳು ಹುಡ್ಕೊಳ್ಳುತ್ತೆ. ಸೊ ನೀವು ಸ್ಯಾಟಿಸ್ಫೈ ಮಾಡೋಕ್ಕೆ ಅಂದರೆ ಸ್ಯಾಟಿಸ್ಫೈ ಮಾಡಬೇಕು. ಇಲ್ಲ ನಾನು ದಪ್ಪ ಇದ್ದೀನಿ, ನಾನು ಉದ್ದ ಇದ್ದೀನಿ, ಇಲ್ಲ ಸಣ್ಣ ಇದ್ದೀನಿ, ನನ್ನ ಕೈಲಿ ಆಗಲ್ಲ, ಈ ಥರ ಕಾರಣಗಳೆಲ್ಲ ಇದೆ. ಹಂಡ್ರೆಡ್ ಪರ್ಸೆಂಟು ಮನುಷ್ಯ ಅಂತ ಅಂದಮೇಲೆ ಯಾರು ಏನು ಇದಲ್ಲ, ಸೊ ಅವ್ರದ್ದು ಕಾರಣಗಳಿರ್ತದೆ. ಸೊ ನೀವೇನು ಮಾಡ್ಬೇಕು ಅದಕ್ಕೆ? ಇರಪ್ಪ, ನನ್ನ ಹೆಂಡ್ತಿನ ನಾನು ನನ್ನ ಗಂಡನ್ನ ನಾನು ಸ್ಯಾಟಿಸ್ಫೈ ಮಾಡ್ಬೇಕು, ನನ್ನ ಹೆಂಡ್ತಿನ ಸ್ಯಾಟಿಸ್ಫೈ ಮಾಡಬೇಕು ಅಂತಂದ್ರೆ ಆರೋಗ್ಯ ಇಂಪಾರ್ಟೆಂಟು. ಆರೋಗ್ಯ ಅಂದ್ರೆ ಏನು? ಒಂಚೂರು ವ್ಯಾಯಾಮ ಮಾಡೋದು, ಜಿಮ್ಗೆ ಹೋಗೋದು, ಇಲ್ಲ ಮನೇಲಿ ಎಕ್ಸಸೈಸ್ ಮಾಡೋದು, ಒಂಚೂರು ರನ್ನಿಂಗು, ವಾಕಿಂಗು, ಒಳ್ಳೆ ಊಟ ತಿನ್ನೋದು, ಇದೆಲ್ಲ ಮಾಡಿದ್ರೆ ನಿಮ್ಮ ಸಂಸಾರ ಈ ಗತೆ ಆಗಲ್ಲ. ಜನರ ಸಂಸಾರ ಈ ಥರ ಕತೆಗಳು ಆಯ್ತಾ ಇರಲಿಲ್ಲ. ಸೊ ಅದರಿಂದ ಸ್ಯಾಟಿಸ್ಫ್ಯಾಕ್ಷನ್ ಎರಡನೇ ಪಾಯಿಂಟು. ಇದು ಮೇಯ್ನ್ ಪಾಯಿಂಟೇ ಸ್ಯಾಟಿಸ್ಫ್ಯಾಕ್ಷನ್. ಸ್ಯಾಟಿಸ್ಫೈ ಮಾಡಲೇಬೇಕು, ಇದರಿಂದ ಈ ಥರ ಕೇಸ್ಗಳು ನಡೆಯಲ್ಲ. ಸೊ ಮೂರನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ ಇಂಪಾರ್ಟೆಂಟ್ ಪಾಯಿಂಟು ಫೈನಾನ್ಷಿಯಲ್ ಸ್ಟೆಬಿಲಿಟಿ. ಹಣಕಾಸು ನಿಮ್ಮ ಹತ್ರ ಇದ್ದರೆ ಇದು ಓಕೆ ಇರುತ್ತೆ, ಬಿಗ್ಗಿಯಾಗಿರುತ್ತೆ ನಿಮ್ಮ ಹತ್ರ ಹಣಕಾಸು ಇದ್ದು ಎಲ್ಲ ಚೆನ್ನಾಗಿದ್ದು, ಕ್ರಿಕೆಟರ್ಸು ದೊಡ್ಡ ದೊಡ್ಡವರು ಹೆಂಡ್ತಿದ್ರು ಡೈವರ್ಸ್ ಆಗಿ ಬಿಟ್ಬಿಟ್ಟವ್ರೆ, ಅದು ಬೇರೆ. ಸೊ ಹಣಕಾಸು ಮೀಡಿಯಮ್ ಆಗಿ ಇರ್ಬೇಕು ನಿಮ್ಮ ಹತ್ರ.
ಹಣ ಇಲ್ಲ ಅಂತ ಅಂದ್ರೂ ಈ ಥರ ಘಟನೆಗಳು ನಡೆಯೋಕ್ಕೆ ಸಾಧ್ಯ, ಅಫೇರ್ಗಳು ಹಿಡ್ಕೊಳಕ್ ಸಾಧ್ಯ. ಹೆಂಗಪ್ಪ ಅಫೇರ್ಗಳು ಹಿಡ್ಕೋತಾರೆ ಹಣಕಾಸಿಲ್ಲ ಅಂತ ಅಂದ್ರೆ? ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಅಂದ್ರೆ ಬಿಟ್ಟೋಗ್ಬಿಡ್ತಾರೆ. ನೀವು ಕೇಳಿದ್ ಕೊಡಿಸಿಲ್ಲ, ಕೇಳಿದ್ ಮಾಡಿಲ್ಲ, ಹೆಂಡ್ತಿದಿರಿಗೆ ಕೇಳಿದ್ ಕೊಡಿಸ್ಬೇಕು, ಮಾಡಬೇಕು, ತಿನ್ನಿಸ್ಬೇಕು, ಕುಣಿಸ್ಬೇಕು. ನೀವು ಫೈನಾನ್ಷಿಯಲ್ ಸ್ಟೇಬಲ್ ಇರಬೇಕು, ಚೆನ್ನಾಗಿರ್ಬೇಕು ಹಣಕಾಸಲ್ಲಿ. ಅವಾಗ ಈ ಥರ ಅಫೇರ್ಗಳು ನಡೆಯಲ್ಲ, ಅಫೇರಿಂದ ಕೊಲೆಗಳು ನಡೆಯಲ್ಲ. ಸೊ ಫಸ್ಟ್ ಥಿಂಗ್ ಹೇಳ್ಬಿಡಿ, ಮೂರು ಥಿಂಗ್ ಮೂರು ಪಾಯಿಂಟ್ ನೆನ್ಪಿಡ್ಕೊಬಿಡಿ. ಇಷ್ಟು ಹೇಳಿದ್ನಲ್ಲ, ಆ ಮನಿ ಮನಿನೂ ತುಂಬ ಇಂಪಾರ್ಟೆಂಟು, ಮನಿ ಇರಬೇಕು ನಿಮ್ಮ ಹತ್ರ. ನಾಲ್ಕನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಸೊ ನೀವು ನಿಮ್ಮ ಹತ್ರ ದುಡ್ಡಿದೆ, ಹಣಕಾಸಿದೆ, ನೀವು ಚೆನ್ನಾಗಿದ್ದೀರಾ, ನೀವು ಸ್ಯಾಟಿಸ್ಫೈ ಮಾಡ್ತಾ ಇದ್ದೀರಾ, ಮತ್ತೊಂದು ಮಾಡ್ತಾ ಇದ್ದೀರಾ, ಎಲ್ಲ ಇದೆ ರೀ ನಿಮ್ಮ ಹತ್ರ. ಆದರೆ ಒಂದೇನಪ್ಪ ಅಂತಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಗಂಡ ಹೆಂಡ್ತಿರ ಮಧ್ಯೆ. ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಏನು? ಈಗ ಹೆಂಡ್ತಿ ಸ್ವಲ್ಪ ಕೇಳಿದ ಮಾತು ಕೇಳಲ್ಲ, ನಂದೇ ನಡಿಬೇಕು ನಿಂದೆ ನಡಿಬೇಕು ಅಂತ ಆ ಥರ ಇರ್ತಾಳೆ. ಗಂಡ ಇಲ್ಲ ನಂದೇ ನಂದೇ ನಡಿಬೇಕು. ಸೊ ಅವಾಗ ಏನು ಮಾಡ್ಬೇಕು ಹೇಳಿ? ಒಂದು ಹೊಂದಾಡ್ಕೊಂಡು ಹೋಗ್ಬೇಕು. ಹೆಂಡ್ತಿ ಜೋರು ಮಾಡಿದಾಗ ಗಂಡ ಡೌನ್ ಆಗಬೇಕು, ಇಲ್ಲ ಗಂಡ ಜೋರು ಮಾಡಿದಾಗ ಹೆಂಡ್ತಿ ಡೌನ್ ಆಗಬೇಕು. ಸೊ ಇಲ್ಲ ಅಂತ ಅಂದ್ರೆ ಜಗಳಗಳು ನಡೀತಾ ಇರುತ್ತೆ ಗಂಡ ಹೆಂಡ್ತಿರ ಮಧ್ಯೆ, ಲವರ್ಸ್ಗಳ ಮಧ್ಯೆ. ಸೊ ಅದನ್ನ ಸ್ವಲ್ಪ ಸರಿ ಮಾಡ್ಕೋಬೇಕು. ಬೆಳೀತಾ ಅದು ಬೆಟ್ಟ ಆಗುತ್ತೆ ಜಗಳ. ಸೊ ಇದೇ ತರ ಬೆಳೆದಿ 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 ಬೆಟ್ಟ ಆಯ್ತಾ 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 ನಿಮ್ಗೆ ಜಗಳ ಒಂದು ಅತಿರೇಕಕ್ಕೆ ಹೋದಾಗ ಥೂ ಯಾರಪ್ಪ ಇವ್ ಸವಾಸ, ಸೊ ಬಿಟ್ಟಾಗ ಇಟ್ಕೊಳ್ಳಿ, ಅವಾಗ ಅಫೇರ್ಗಳು ಲೀಡ್ ಆಗುತ್ತೆ, ಸರಿನಾ? ಇದು ನಾಲ್ಕನೇ ಪಾಯಿಂಟ್. ಐದನೇ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ಏಜ್ ಡಿಫ್ರೆನ್ಸ್. ಒಂದು ಏಜ್ ಡಿಫ್ರೆನ್ಸ್ ಅಂತ ಐತೆ. ಒಂದು ಗಂಡ ಹೆಂಡ್ತಿ ಮದುವೆ ಆಗಬೇಕು ಅಂತಂದ್ರೆ ಹೆಂಡ್ತಿಗೆ ಎಷ್ಟೇ ಡಿಫ್ರೆನ್ಸ್ ಅಂತ ಇರಬೇಕು, ಇಲ್ಲ ತೀರಾ ಜಾಸ್ತಿ ಆದಾಗ ಸಮಸ್ಯೆಗಳು ಇದೇ ಆಗೋದು. ಯಾಕಪ್ಪ ಅಂತ ಅಂದ್ರೆ ಚಿಕ್ಕ ಹುಡುಗಿನ ಮದುವೆ ಆಯ್ತೀರಾ, ಈ ಹಳ್ಳಿ ಕಡೆ ಗೊತ್ತಾಗಲ್ಲ ಜನಕ್ಕೆ, ಏ ಬಿಡ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷದ ಹುಡುಗಿ, ಇಪ್ಪತ್ತು ವರ್ಷದ ಹುಡುಗಿ, ಇಪ್ಪತ್ತೊಂಬತ್ತು ವರ್ಷ ಮೂವತ್ತು ವರ್ಷದ ಹುಡುಗ ಮದುವೆ ಆಗ್ಬಿಡೋದು. ಸೊ ಹುಡುಗ ಓಕೆ ಹೆಂಗಾಗಿದ್ರೆ ಸರಿ, ಮೂವತ್ತು ವರ್ಷ ಆದ್ರೂ ಹುಡುಗ ಹೆಂಗಾಗಿರ್ತಾರಲ್ಲ ಅವರು ಸರಿ ಬಿಡ ಅವ ನಡೀತದೆ ಅನ್ಬೋದು. ಅರೆ ನಲ್ವತ್ತು ಮೂವತ್ತೈದು ಆಯ್ತಾ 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 ಅವ್ರಿಗೆ ವಯಸ್ಸಾಗುತ್ತಲ್ವಾ, ಈ ಹಳ್ಳಿ ಜನಕ್ಕೆ ಗೊತ್ತಾಗಲ್ಲ ಅಷ್ಟೊಂದು. ಬಟ್ ಈ ಇಪ್ಪತ್ತು ವರ್ಷದ ಹುಡುಗಿ ಮದುವೆ ಆದಾಗ ಇಪ್ಪತ್ತೈದಕ್ಕೆ ಬರ್ತಾಳಲ್ಲ, ಅವಾಗ ಇನ್ನು ಯೌವನ ಸ್ಟಾರ್ಟ್ ಅವ್ರಿಗೆ, ಇಪ್ಪತ್ತೈದು ವರ್ಷ ಇಪ್ಪತ್ನಾಲ್ಕು ವರ್ಷಕ್ಕೆ ಈಗ ಸ್ಟಾರ್ಟು. ಆ ಟೈಮಲ್ಲಿ ಅವ್ರಿಗೆ ಆಲ್ರೆಡಿ ಮದುವೆ ಮಕ್ಕಳು ಅನ್ನೋ ಜವಾಬ್ದಾರಿಗಳು ಬಂದ್ಬಿಟ್ಟಿರ್ತದೆ. ಬಟ್ ಆದ್ರೂ ಅವ್ರಿಗೆ ಈ ಟೈಮಲ್ಲಿ ಸ್ಟಾರ್ಟು, ಇದು ಫಂಕ್ಷನ್ಗಳು ಹೋಗ್ತಾರೆ, ಇಲ್ಲ ಮತ್ತೊಂದೆಲ್ಲ ಹೋಗ್ತಾರೆ. ಸೊ ಏಜ್ ಗ್ಯಾಪು, ಸೊ ನಿಮ್ಗೆ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ವೋ, ಇಲ್ಲ ಚೆನ್ನಾಗಿ ನೋಡ್ಕೊಳಲ್ವೋ, ಹಂಡ್ರೆಡ್ ಪರ್ಸೆಂಟ್ ಅವಾಗ ತಿರ್ದ ಅವರು ಬೇರೆ ದಾರಿ ಹಿಡಿತಾರೆ, ಅವರು ಬೇರೆ ಅಫೇರ್ಗಳಿಗೆ ಹೋಗ್ತಾರೆ. ಯಾಕೆ ಹೇಳಿ? ಇಪ್ಪತ್ತೈದು ಅವ್ರಿಗೆ ಇಪ್ಪತ್ತೈದು ವರ್ಷದ ಹುಡುಗ ಬೇಕಾಗುತ್ತೆ ಅವಾಗ. ಅರ್ಥ ಆಯ್ತಾ ನಿಮಗೆ? ಅವ್ರಿಗೆ ಇಪ್ಪತ್ತೈದು ವರ್ಷದ ವಯಸ್ಸು ಇದ್ದಾಗ ಹುಡುಗಿರಿಗೆ ನೀವು ಇಪ್ಪತ್ತು ವರ್ಷಕ್ಕೆ ಮದುವೆ ಆಯ್ತೀರಾ, ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಈ ಥರ ಕೇಸ್ಗಳು ಈ ಥರ ಸ್ಟಾರ್ಟ್ ಆಗುತ್ತೆ. ಅವಾಗ ಏನರ್ಥ, ನಿಮ್ಗೆ ಆಲ್ರೆಡಿ ಮೂವತ್ತೈದು ವರ್ಷ ಆಗೋಗಿರುತ್ತೆ ಗಂಡಸರಿಗೆ, ಏಜ್ ಗ್ಯಾಪ್ ಜಾಸ್ತಿ ಮದುವೆ ಆಗ್ಬಿಟ್ರೆ. ಅವಾಗ ಏನಾಗುತ್ತೆ, ಹುಡುಗಿಗೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೈದು ವರ್ಷದ ಹುಡುಗರು ಯುವಕರು ಬೇಕು. ಏನಕ್ಕೆ ನೋಡಪ್ಪ, ಇಲ್ಲ ನನ್ನ ಗಂಡ ಸ್ಯಾಟಿಸ್ಫೈ ಇಲ್ಲ ಆಗ್ತಾ ಇಲ್ಲ ಅವ್ರ ಕಡೆಯಿಂದ, ಸೊ ನನಗೆ ಏನು ಮಾಡಬೇಕು, ಬೇರೆ ದಾರಿ ಹುಡುಕ್ಬೇಕು. ಬೇರೆ ಹುಡುಗರು ಕಾಯ್ತಾ ಇರ್ತಾರ್ರಿ.
ಸೊ ಈ ಥರ ಎಲ್ಲ ಘಟನೆಗಳಿದ್ದಾಗ ಹುಡುಗರು ಕಾಯ್ತಾ ಇರ್ತಾರೆ. ಇದು ಇದು ಸೊ ಹುಡುಗರು ಕಾಯ್ತಾ ಇರ್ತಾರೆ. ಸೊ ಇದು ಐದನೇ ಪಾಯಿಂಟು. ಸೊ ಏಜ್ ಡಿಫ್ರೆನ್ಸ್ ನೋಡ್ಕೊಂಡು ಮದುವೆ ಆಗಿ, ತುಂಬ ತೀರಾ ಕ ಚಿಕ್ಕ ಹುಡುಗಿರ್ನ ತೀರಾ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತೊಂದು ವರ್ಷ, ನೀವು ತೀರಾ ಇಪ್ಪತ್ತು ಇಪ್ಪತ್ತೆಂಟು, ನೀವು ಮೂವತ್ತು ವರ್ಷನ ನಿಮಗೆ ಒಂದು ಇಪ್ಪತ್ತೆಂಟು ವರ್ಷದವ್ರನ್ನಾಗಿ, ಇಪ್ಪತ್ತೇಳು ವರ್ಷದವ್ರನ್ನಾಗಿ, ಯಾಕಂದ್ರೆ ಮೆಚುರಿಟಿ ಇರ್ತದೆ ಅವಾಗ ಅವ್ರಿಗೆ, ಆಯಿತಾ? ಆಗ ನೀವು ಚೆನ್ನಾಗಿರ್ತಾರೆ, ನಿಮ್ಮ ಸಂಸಾರನೂ ಚೆನ್ನಾಗಿರುತ್ತೆ. ಸೊ ನೋಡಿ ಸ್ನೇಹಿತರೆ, ಈ ಐದು ಪಾಯಿಂಟು ನನಗೆ ತಿಳಿದಿದ್ದು. ಇನ್ನೂ ತುಂಬ ಪಾಯಿಂಟ್ಗಳಿದೆ, ಅದನ್ನೆಲ್ಲ ಹೇಳಕ್ಕೆ ಹೋದರೆ ತುಂಬಾ ಟೈಮ್ ಆಗ್ಬಿಡುತ್ತೆ. ಯಾಕಂದರೆ ಇದು ತುಂಬ ದೊಡ್ಡ ವಿಷಯ, ದೊಡ್ಡ ಟಾಪಿಕ್ ಇದು, ಮಾತಾಡೋಕ್ಕೆ ತುಂಬಾ ಜಾಸ್ತಿ ಟೈಮ್ ಬೇಕು. ಸೊ ನೋಡಿ ಸ್ನೇಹಿತರೆ, ಒಂದು ಸಿಂಪಲಾಗಿ ಹೇಳ್ತೀನಿ. ನಿಮ್ಮ ಹೆಂಗಸರು, ನೀವು ಗಂಡಸರು, ನೀವು ಯಾವುದೇ ಎಲ್ಲೇ ಹೊರಗಡೆ ಹೋದ್ರೂ ಹುಡುಗಿರಿಗೆ, ಒಂದು ಮಹಿಳೆ ಮದುವೆ ಆಗಿದ್ದ ಹುಡುಗಿರಿಗೆ, ಹೆಂಗಸರಿಗೇನೆ ಒಂದು ಹುಡುಗರು ಕಾಯ್ಕೊಂಡು ಕೂತಿರ್ತಾರೆ. ಅಂದರೆ ಅವರು ಸಿಗ್ನಲ್ ಕೊಟ್ಟರೆ ಸಾಕು, ಅವರು ಲಾಕ್ ಮಾಡ್ತಾರೆ. ಲಾಕ್ ಮಾಡಿದಾಗ ಈ ಥರ ಕೇಸು ಅವರು ಅಫೇರ್ಗಳು ಹಿಡ್ಕೋತಾರೆ. ಹುಡುಗರು ತುಂಬಾನೇ ಚಾಲಾಕಿದ್ದಾರೆ ಇವಾಗ, ಈಗಿನ ಕಾಲಕ್ಕೆ ತುಂಬಾನೇ ಚಾಲಾಕು. ನೀವು ಎಂಥ ಮದುವೆ ಆಗಿ ಏನೇ ಮಾಡಿರಿ ಅದನ್ನ ಅವರೇನು ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗೋ ಕೆಪಾಸಿಟಿ ಇದೆ ಹುಡುಗರಿಗೆ. ಸೊ ದಯವಿಟ್ಟು ಅದೇ ಕೇಳೋದು. ಸೊ ನೀವು ಒಂದು ಜವಾಬ್ದಾರಿಯಿಂದ ಹಿಡ್ಕೊಂಡು, ಓಕೆ ಹಿಂಗಿರ, ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಷ್ಟೊತ್ತಿಗೆ ಮನೆಗೆ ಬರಬೇಕು, ಹುಡುಗರು ಕಾಯ್ತಾ ಇರ್ತಾರೆ ಬಲೆ ಹಿಡ್ಕೊಂಡು. ಸಿಕ್ಕಿದ ತಕ್ಷಣ ಕ್ಯಾಚ್ ಹಾಕ್ತಾರೆ. ಕ್ಯಾಚ್ ಹಾಕಿದ ತಕ್ಷಣ ಅಕಸ್ಮಾತ್ ಗಂಡನ್ ಗೊತ್ತಾಯ್ತು ಅಂದ್ರೆ, ಗಂಡ ಯಾರೋ ಸಾಫ್ಟ್ ಮನುಷ್ಯ, ಸಾಫ್ಟ್ ಸಾಧು ಮನುಷ್ಯ ಅಂತಂದ್ರೆ, ಏ ನೋಡಮ್ಮ ಹಿಂಗೆ ಹಿಂಗೆ ಮಾಡ್ಬೇಡ, ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ, ದಯವಿಟ್ಟು ಇನ್ಮೇಲೆ affair ಗಿಫೇರ್ ಎಲ್ಲ ಬೇಡ, ಪ್ಲೀಸ್ ಇದನ್ನ ಕಟ್ ಮಾಡಿ ಇಲ್ಲಿಗೆ ಎಂಡ್ ಮಾಡು, ನನ್ನ ಜೊತೆ ಚೆನ್ನಾಗಿರು ಅಂತಾರೆ. ಓಕೆ ಆ ಹುಡುಗಿ ಆಯ್ತು ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಬೇಕಾದ್ರೆ ಒಂದು ಆರು ತಿಂಗಳು ಒಂದು ವರ್ಷ ಸುಮ್ಮನೆ ಇದ್ಬಿಟ್ಟು ಆರು ತಿಂಗಳು ಮೂರು ತಿಂಗಳು ಸುಮ್ಮನೆ ಇರ್ತಾರೆ. ಮತ್ತೆ ಆ ಹುಡುಗ ಬಿಡಲ್ಲ, ಅವನು ಕ್ಯಾಚ್ ಮಾಡಿರ್ತಾನ, ಅವ್ನು ಬಿಡಲ್ಲ, ಮತ್ತೆ ಸ್ಟಾರ್ಟ್ ಮಾಡ್ಕೊತಾನೆ. ಏ ಇಲ್ಲ ನೀವು ಇಲ್ಲದೆ ನಂಗೆ ಇರೋಕ್ಕಾಗ್ತಾ ಇಲ್ಲ, ಅದೇನಕ್ಕೆ ಗಂಡ ಏನು ಮಾಡ್ತಾನೆ, ಬೈತಾವನ, ಏನಾರೋ ತಪ್ಪು ಸುಮ್ಮನೆ ಸುಳ್ಳು ಹೇಳಿ ಬನ್ನಿ. ಸೊ ಈ ಥರ ಎಲ್ಲ ನಡೆದೇ ನಡೆಯುತ್ತೆ. ಸೊ ಈ ಐದು ಪಾಯಿಂಟ್ ಏನು ಹೇಳಿದೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ತಲೆಯಲ್ಲಿ ಇರಲಿ. ಯಾರೇ ಮದುವೆ ಆಯ್ತಾರೋರಾಗಿರ್ಬೋದು, ಮದುವೆ ಆಗಿರೋರು ಇರ್ಬೋದು, ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಒಂದು ಒಂದು ಮೈಂಡಲ್ಲಿ ಇರಲಿ ಇದು ವಿಷಯಗಳು. ಸೊ ಇತ್ತೀಚಿನ ಕೇಸ್ಗಳ ಥರ ಯಾವ ಕೇಸು ಆಗೋದು ಬೇಡ. ಈ ಥರ ಈ ವಿಡಿಯೋನ ಮಾಡಬೇಕು ಅಂತಲೇ ಅನಿಸ್ತು ನನಗೆ. ಯಾಕಂದರೆ ಜನಕ್ಕೆ ಹೇಳ್ಕೊಡ್ಬೇಕು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಯಾಕಪ್ಪ ನನ್ನ ಹೆಂಡ್ತಿ ಹಿಂಗೆ ಮಾಡ್ಬಿಟ್ಲು, ಯಾಕಪ್ಪ ನನ್ನ ಗಂಡ ಹಿಂಗೆ ಮಾಡ್ಬಿಟ್ಟ ಅಂತ ಬೇಜಾರಲ್ಲಿ ಇರ್ತಾರೆ. ಸೊ ಆ ಥರ ಇದ್ದಾಗ ಆ ಕ್ಯಾಟಗರಿ ಜನ ಅವರು ಸುಮ್ಮನೆ ಆಗ್ತಾರೆ ಓಕೆ ಅಂದ್ಬಿಟ್ಟು. ಈ ಕ್ಯಾಟಗರಿ ಇನ್ನೊಂದು ಕ್ಯಾಟಗರಿ ಜನ ಏನು ಮಾಡ್ತಾರೆ, ಕತ್ತರಿಸ್ತಾರೆ, ತಲೆ ಕತ್ತರಿಸಿ ತಗೊಂಡೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ. ಇದೇ ನಡೆಯೋದು. ಓ ನನಗೆ ನನಗೆ ಮೋಸ ಮಾಡ್ತೀನಿ, ಇನ್ನೊಬ್ಬನ ಜೊತೆ ಹೋಗಿ ತಲೆ ಕಟ್ ಮಾಡ್ತಾರೆ, ತಗೊಂಡೋಗಿ ಮಲಗಿಸ್ತಾರೆ. ಸೊ ಇದು ನಡೆಯುತ್ತೆ. ಸೊ ಅದು ಅವ್ರಿಗೂ ತೊಂದರೆ, ಇವ್ರಿಗೂ ತೊಂದರೆ, ಇವರು ಸಾಯ್ಬೇಕು ಜೈಲಲ್ಲಿ, ಅವರು ಸಾಯ್ಬೇಕು. ಸೊ ಅದರಿಂದ ಈ ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು ಎಲ್ರಿಗೂ. ದಯವಿಟ್ಟು ಎಲ್ಲರೂ ನೋಡ್ಬೇಕು ಈ ವಿಡಿಯೋನ. ಜೊತೆಗೆ ಇನ್ನು ನಿಮ್ಗೆ ಏನಾದರೂ ವಿಷಯಗಳು ಹೇಳಬೇಕು ಅಂತ ಅನ್ಸಿದ್ರೆ ನನಗೆ, ಇಲ್ಲ ನಿಮ್ಗೆ ಏನಾದರೂ ಈ ವಿಡಿಯೋ ಬಗ್ಗೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಸರ್, ನಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ, ಜನಕ್ಕೆ ಗೊತ್ತಾಗ್ಲಿ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ಡಿ ಎಮ್ ಮಾಡಿ. ನಾನು ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಚೆನ್ನಾಗಿದ್ರೆ, ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನನ್ನ ಚಾನಲಲ್ಲಿ ಬರೀ ಬರೋದೇ ಈ ಥರ ವಿಡಿಯೋಸು. ಏನು ಈ ಸಮಾಜದಲ್ಲಿ ಏನು ನಡೀತಾ ಇದೆ, ಸಮಾಜಕ್ಕೆ ಏನೇನು ಬೇಕು ಏನೇನು ಬೇಡ ಅನ್ನೋದ್ರ ಬಗ್ಗೆನೇ ನಾನು ಮಾತಾಡೋದು.
ದಯವಿಟ್ಟು ಯಾವ್ದಾರ ಯಾವ ಥರ ಟಾಪಿಕ್ಸ್ ಇದ್ರೆ ನನ್ನ ಕಳಿಸಿ, ನಾನು ಅದ್ರ ಬಗ್ಗೆ ವಿಚಾರಣೆ ಮಾಡಿ ವಿಡಿಯೋ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, thank you.